ಕರಾವಳಿಯ ಜನರಿಗೆ ದೈವ ದೇವರ ಕಂಡ್ರೆ ಅದೇನೋ ಭಯ ಭಕ್ತಿ. ಯಾವುದೇ ಕೆಲಸ ಮಾಡುವ ಮೊದಲು ದೈವದ ಮೊರೆ ಹೋಗೋದು ಇಲ್ಲಿನ ಜನರ ವಾಡಿಕೆ. ಆದರೆ ಇಲ್ಲೊಬ್ಬ ದೈವದ ಮೊರೆ ಹೋಗದೆ ತನ್ನ ಪಾಡಿಗೆ ತಾನು ಕೆಲಸ ಮಾಡಲು ಹೋಗಿ ಈಗ ಸಂಕಷ್ಟಕ್ಕೆ ತುತ್ತಾಗಿರುವ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಿಂದ ವರದಿಯಾಗಿದೆ. ಕೆಲಸ ಆರಂಭಿಸುವ ಮೊದಲು ತನ್ನ ಬಳಿ ಬರುವಂತೆ ದೈವ ಹೇಳಿದರೂ ದೈವದ ಮಾತನ್ನ ಧಿಕ್ಕರಿಸಿ ಕೆಲಸ ಆರಂಭಿಸಿದ್ದಾನೆ. ಯೋಜನೆ ಪೂರ್ಣಗೊಳಿಸುವಷ್ಟು ಹಣ ವ್ಯಕ್ತಿ ಬಳಿ ಇದ್ದರೂ ಕೆಲಸವನ್ನ ಪೂರ್ಣಗೊಳಿಸಲಾಗದೆ ಒದ್ದಾಟ ನಡೆಸ್ತಾ ಇದ್ದಾನೆ. ಇದೀಗ ಆತ ಅನಾರೋಗ್ಯಕ್ಕೂ ತುತ್ತಾಗಿದ್ದಾನೆ ಎಂದು ತಿಳಿದು ಬಂದಿದೆ. ಏನಿದು ಘಟನೆ? ಹಂಪನಕಟ್ಟೆಯಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ 800 ಕಾರುಗಳು ಪಾರ್ಕ್ ಮಾಡಬಹುದಾದ ಬೃಹತ್ ಕಾರ್ ಪಾರ್ಕಿಂಗ್ ನಿರ್ಮಾಣ ಹಂತದ ಕಾಮಗಾರಿ ಕಳೆದ 3 ವರ್ಷಗಳ ಹಿಂದೆ ಆರಂಭವಾಗಿದೆ. ಈ ಯೋಜನೆಗೆ ಅಗತ್ಯವಾಗಿದ್ದ ಸುಮಾರು 70 ಕೋಟಿ ರೂಪಾಯಿ ಅನುದಾನವೂ ಬಿಡುಗಡೆಗೊಂಡಿದೆ. ಹಾಗಿದ್ರೂ ಇಲ್ಲಿ ಇದುವರೆಗೆ 10% ಕೆಲಸವೂ ಆಗಿಲ್ಲ. ಇಷ್ಟು ದಿನಗಳಲ್ಲಿ ಕೆಲಸ ನಿಧಾನವಾಗೋದಕ್ಕೆ ಕಾರಣ ಏನು ಅನ್ನೋದರ ಬಗೆಗಿನ ಕಥೆಯೇ ರೋಚಕವಾಗಿದೆ. ಈ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಆರಂಭವಾಗಿರುವ ಸಮೀಪದಲ್ಲಿ ಶರಾವು ಗುಳಿಗನ ಸ್ಥಳ ಸಾನ್ನಿಧ್ಯವಿದೆ. ಈ ಯೋಜನೆಯು ಆರಂಭವಾಗುವುದಕ್ಕೂ ಮೊದಲು ಯೋಜನೆಗೆ ಸಂಬಂಧಪಟ್ಟ ದೈವದ ಅಭಯ ನುಡಿ ಕೇಳಲು ಕೆಲವರು ಹೋಗಿದ್ರು. ಆದರೆ ಈ ಯೋಜನೆಯ ಕಾಂಟ್ರಾಕ್ಟರ್ ಮಾತ್ರ ದೈವದ ಬಳಿ ಹೋಗಿರಲಿಲ್ಲ. ದೈವದ ಬಳಿ ಹೋಗುತ್ತಿದ್ದಂತೆ ದೈವ ಕಾಂಟ್ರಾಕ್ಟರ್ ಎಲ್ಲಿ, ಅವನನ್ನ ಸಾನ್ನಿಧ್ಯಕ್ಕೆ ಕರೆದುಕೊಂಡು ಬನ್ನಿ, ಇದು ಅವನ ಲೆಕ್ಕ, ನನ್ನ ಲೆಕ್ಕ ನನ್ನ ಹತ್ತಿರ ಇದೆ, ನನ್ನ ಮಾತು ಧಿಕ್ಕರಿಸಿ ನಡೆದರೆ ಯೋಜನೆ ಪೂರ್ಣಗೊಳ್ಳೋದಿಲ್ಲ ಎಂದು ಗುಳಿಗ ದೈವ ಎಚ್ಚರಿಸಿತ್ತು. ದೈವ ಹೇಳಿದ ಮಾತನ್ನ ಸ್ಥಳೀಯರು ಕಾಂಟ್ರಾಕ್ಟರ್ ಬಳಿ ಹೇಳಿದ್ದಾರೆ. ಆದರೆ ಕಾಂಟ್ರಾಕ್ಟರ್ ಇದಕ್ಕೆಲ್ಲ ತಲೆಯೇ ಕೆಡಿಸಿಕೊಳ್ಳೋದಿಲ್ಲ. ಅವನ ಪಾಡಿಗೆ ಅವ ಕೆಲಸ ಆರಂಭಿಸುತ್ತಾನೆ. ಆದರೆ ಆರಂಭಿಸಿದ ಕೆಲಸ ಒಂದು ಕೂಡ ಕೈಗೂಡುವುದಿಲ್ಲ. ಹಲವಾರು ವಿಘ್ನಗಳು ಆರಂಭದಿಂದಲೂ ಬರುತ್ತಲೇ ಇತ್ತು. ಇತ್ತೀಚೆಗೆ 5 ತಿಂಗಳ ಹಿಂದೆಯಂತೂ ಇಡೀ ತಡೆಗೋಡೆಯೇ ಕುಸಿತಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಕಾಮಗಾರಿಯನ್ನ ಕೆಲವು ದಿನಗಳ ಕಾಲ ಸ್ಥಗಿತಗೊಳಿಸಲಾಗಿತ್ತು.
ಅದಾದ ಬಳಿಕ ಕಾಂಟ್ರಾಕ್ಟರ್ ಕೂಡ ಅನಾರೋಗ್ಯಕ್ಕೆ ತುತ್ತಾಗ್ತಾನೆ. ಹೀಗಾಗಿ ಕಾಮಗಾರಿ ಇದೀಗ ಸಂಪೂರ್ಣ ನಿಂತಿದೆ. ದೈವ ಹೇಳಿದ ಮಾತನ್ನ ಕೇಳದ್ದಕ್ಕೆ ಇದೆಲ್ಲ ಆಗುತ್ತಿದೆ ಎಂದು ಸ್ಥಳೀಯರು ಮಾತನಾಡಿಕೊಳ್ಳುತ್ತಿದ್ದಾರೆ. ಕಾಂತಾರ ಸಿನಿಮಾದಲ್ಲಿ ಪಂಜುರ್ಲಿ ದೈವವು ನೀನು ಕೋರ್ಟಿಗೆ ಹೋಗ್ತಿ, ನಿನ್ನ ತೀರ್ಮಾನವನ್ನ ಮೆಟ್ಟಿಲಲ್ಲಿ ನಾನು ಮಾಡುತ್ತೇನೆ ಎಂದು ಹೇಳಿದ ಡೈಲಾಗ್ ಅನ್ನ ಈ ಘಟನೆ ನೆನಪಿಸುತ್ತಿರುವುದು ವಿಶೇಷ. ಒಟ್ಟಿನಲ್ಲಿ ದೈವ ದೇವರನ್ನ ನಂಬದಂತಹ ಜನರಿಗೆ ಇಲ್ಲಿನ ದೈವಗಳು ಕಾಲಕಾಲಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಎಚ್ಚರಿಸುತ್ತಿವೆ. ಮಾತ್ರವಲ್ಲ, ಧರ್ಮದ ಮಾರ್ಗದಲ್ಲಿ ನಡೆಯುವಂತೆ ಸೂಚಿಸುತ್ತಿವೆ. ಧರ್ಮ ಮರೆತು ಅಧರ್ಮದ ದಾರಿಯಲ್ಲಿ ನಡೆದಾಗ ದೈವಗಳ ಶಿಕ್ಷೆಯಿಂದ ಪಾರಾಗೋದು ತುಂಬಾನೇ ಕಷ್ಟ. ಇದು ತುಳುನಾಡಿನ ದೈವ ದೇವರ ಪವರ್ ಎನ್ನಬಹುದು.